ನನ್ನ ಹೆಸರು ಪ್ರಣಮ್ಯ ಅಂತ. ನಾನು 3ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಕಥೆಯ ಹೆಸರು ಜಾದುವಿನ ಪೆನ್ಸಿಲ್ ಅಂತ. ಒಂದು ಹುಡುಗ ರಾಹುಲ್ ಅಂತ ಇರ್ತಾನೆ. ಅವನು ಯಾವಾಗಲೂ ತುಂಟತನ ಇರ್ತಾನಂತೆ. ಅವನ ಕ್ಲಾಸಲ್ಲಿ, ಅವನ ಮನೆಯಲ್ಲಿ ಬರೀ ತುಂಟ ಕೆಲಸನೇ ಮಾಡೋದು. ಒಂದು ದಿವಸ ಅವ್ರ ಟೀಚರ್ ಕೇಳ್ತಿದ್ರಂತೆ, ನೀನು ಹೋಮ್ವರ್ಕ್ ಯಾಕೆ ಮಾಡಿಲ್ಲ, ನಾನು ಡೈಲಿ ನಿನಗೆ ವಾರ್ನಿಂಗ್ ಕೊಡ್ತೀನಿ ಅಂದರೂ ನೀನು ಯಾವತ್ತೂ ನೀನು ಹೋಮ್ವರ್ಕ್ನ ಕಂಪ್ಲೀಟ್ ಮಾಡ್ಕೊಂಬರಲ್ಲ ಅಂತ ಟೀಚರ್ ಬೈತಿರ್ತಾನೆ. ಆದರೆ ಅವನು ರಾಹುಲು ಯಾವುದಾದ್ರಕ್ಕೊಂದು ಸಿಲ್ಲಿ ರೀಸನ್ಸ್ ಕೊಡ್ತಾ ಇರ್ತಾನೆ. ಅಂದರೆ ಸುಮ್ಮನೆ ರೀಸನ್ಸ್ ಕೊಡ್ತಿರ್ತಾನೆ ಅವನು. ಹೀಗೆ ಒಂದು ದಿವಸ ಟೀಚರ್ ಪನಿಷ್ಮೆಂಟ್ ಕೊಡ್ತಾ, ಅವನಿಗೆ ಪನಿಷ್ಮೆಂಟ್ ಕೊಡೋದಿದ್ರೆ ತುಂಬ ಇಷ್ಟ ಇರುತ್ತಂತೆ. ಅವನು ಆಚೆ ಹೋಗಿ ಕಿವಿ ಹಿಡ್ಕೊಂಡು ಕೂತ್ಕೊಂಡು ನಿಂತು ಬಿಡ್ತಿದ್ನಂತೆ. ಅವನಿಗೆ ಇಷ್ಟ ಆಗ್ತಿತ್ತಂತೆ. ಮತ್ತೆ ಕ್ಲಾಸ್ ಅಟೆಂಡಿಂಗ್ ಇಲ್ಲ, ಏನೂ ಇಲ್ಲ ಅಂತ ಹೇಳಿ ಅಲ್ಲೇ ನಕ್ಕೊಂಡು ಕೂತು ಬಿಟ್ಟಿರ್ತಾನಂತೆ ಅವನ ಫ್ರೆಂಡ್ ಜೊತೆ. ಅದಕ್ಕೆ ಹೀಗಿರ್ಬೇಕಾದ್ರೆ ಇನ್ನೊಂದು ದಿವಸ ನೀನು ಹೋಮ್ವರ್ಕ್ ಎಲ್ಲಿ ಅಂತ ಅವ್ರ ಟೀಚರ್ ಕೇಳ್ತಾರಂತೆ. ಅದಕ್ಕೆ ಇವತ್ತು ನಾನು ಮಾಡಿಲ್ಲ, ನಾನು ಮಾಡಿದ್ದೆ, ಆದರೆ ತೊಗೊಂಬರ್ತಿದ್ದೆ, ನಾನು ಕಾರಲ್ಲಿ ಬರ್ತಾ ನಾನು ಹೋಮ್ವರ್ಕ್ನ ಓದ್ಕೊಂಬಂದೆ, ಯಾಕಂದರೆ ನೀವು ಹೇಳಿದ್ರಲ್ವ ಓರಲ್ ಕೊಡ್ತೀರಿ ಅಂತ. ಅದಕ್ಕೆ ಮತ್ತೆ ಎಲ್ಲಿ ನೀನು ಹೋಮ್ವರ್ಕು ಅಂತ ಕೇಳಿದ್ರು ಅವ್ರ ಟೀಚರು. ನಾನು ಓದ್ತಿರ್ಬೇಕಾದ್ರೆ ಸಡನ್ನಾಗಿ ಒಂದು ನಾಯಿ ನಮ್ಮ ಕಾರಿಂದ ಅಂಟಿಸ್ಕೊಂಡ್ ಬರ್ತಾಯಿತ್ತು. ಅದಕ್ಕೆ ಅದು ಅಂಟಿಸ್ಕೊಂಡ್ ಬರಬೇಕಾದ್ರೆ ನನ್ನ ಬುಕ್ಕನ್ನು ಕಿತ್ಕೊಂಡು ಹೊರ್ಟೋಗ್ಬಿಡ್ತು ಅಂತ. ಅದಕ್ಕೆ ಅವ್ರ ಟೀಚರು, ಇದು ಲಾಸ್ಟು, ನೀನು ಎಷ್ಟು ಸತಿ ಹೇಳಿದ್ರು ಹಿಂಗೆ ಮಾಡ್ತೀಯಲ್ವ, ಹೋಗಿ ಪನಿಷ್ಮೆಂಟ್ ತಗೋ ಹೋಗು ಅಂತ. ಆಮೇಲೆ ಪನಿಷ್ಮೆಂಟ್ ತೊಗೊಂಡೆಲ್ಲ ಆಗುತ್ತೆ, ಬೆಲ್ ರ್ಯಾಂಗ್ ಆಗುತ್ತಂತೆ. ಮನೆಗೆ ಹೋಗೋ ಟೈಮ್ ಇರುತ್ತಂತೆ. ಮನೆಗೆ ಹೋಗ್ಬೇಕಾದ್ರೆ ಅವ್ರ ಫ್ರೆಂಡ್ ಜೊತೆ ಮನೆಗೆ ಹೋಗ್ತಿರ್ತಾನಂತವನು. ಹೋಗ್ಬೇಕಾದ್ರೆ ಅವನ ಕಾಲಲ್ಲಿ ಅವನು ಹೋಗ್ತಿರ್ತಾನಲ್ವ, ಅವನ ಬ್ಯಾಗಿಂದ ಒಂದು ಬಾಟಲ್ ತೆಗಿತಾನಂತೆ. ಬಾಟಲ್ ತೆಗೆದು ತೋರಿಸ್ತಾನಂತೆ, ನೋಡಿಲಿ ನಾನು ಎಷ್ಟೊಂದು ಇನ್ಸೆಕ್ಟ್ಸ್ನ ಕಲೆಕ್ಟ್ ಮಾಡಿದ್ದೀನಿ ಅಂತ. ಅದಕ್ಕೆ ಅವ್ರ ಫ್ರೆಂಡು ಶಾಕಾಗಿ ಹೇಳ್ತಾರಂತೆ, ಹೆಂಗೆ ನೀನು ಈ ಇನ್ಸೆಕ್ಟ್ಸ್ನೆಲ್ಲ ಕಲೆಕ್ಟ್ ಮಾಡ್ಕೋತೀಯಾ ಅಂತ. ಅದಕ್ಕೆ ತಡಿ ತೋರಿಸ್ತೀನಿ, ನಾನು ಎಲ್ಲ ಇನ್ಸೆಕ್ಟ್ನು ನನ್ನ ಸ್ಕೂಲ್ ಗ್ರೌಂಡಲ್ಲೇ ಕಲೆಕ್ಟ್ ಮಾಡಿರೋದು ಅಂತ. ಅದಕ್ಕೆ ಒಂದು ಹುಳ ಬಿದ್ದಿರುತ್ತಲ್ಲಿ, ಅದನ್ನ ಎತ್ಕೊಂಡು ಟಕ್ ಅಂತ ಬಾಟಲ್ ಒಳಗೆ ಹಾಕೊಂಡು ಕ್ಯಾಪನ್ನು ಮುಚ್ಚಿಬಿಡ್ತಾನಂತೆ.
ಮುಚ್ಚಿದಾಗ ಅವಾಗ ಹೇಳ್ತಾನಂತೆ, ನೋಡು ನಾನು ಹಿಂಗೆ ಹಿಡಿಯೋದು ಇನ್ಸೆಕ್ಟ್ಸ್ನ ಅಂತ, ಆದರೆ ಅದು ಹಾರೋಗಲ್ವಾ ಅಂತ ಅವ್ರ ಫ್ರೆಂಡ್ ಹೇಳ್ತಾನಂತೆ. ಕ್ಯಾಪ್ ತೆಗೆದ್ರೆ ಹಾರೋಗುತ್ತೆ ಅಂತ ಹೇಳ್ತಾನಂತೆ. ಹೀಗಾಗಬೇಕಾದ್ರೆ ಅವನ ಕಾಲ್ಗೇನೋ ತಗುಲ್ತಿತ್ತಂತೆ. ಅದನ್ನು ಅವ್ರ ಫ್ರೆಂಡಿಗೆ ಹೇಳ್ತಾನಂತೆ, ನೋಡು ನನ್ನ ಕಾಲ್ಗೇನೋ ತಗುಲ್ತಿದೆ ಅಂತ. ಅದೇ ಜಾಗದಲ್ಲಿ ಅವರು ಗುಂಡಿ ತೋಡ್ಬಿಟ್ಟು ಅಲ್ಲಿ ನೋಡಿದ್ರೆ ಅಲ್ಲಿ ಒಂದು ಪೆನ್ಸಿಲ್ ಇರುತ್ತಂತೆ. ಆ ಪೆನ್ಸಿಲ್ನ ರಾಹುಲ್ ಹೇಳ್ತಾನಂತೆ, ಈ ಪೆನ್ಸಿಲ್ ಏನೋ ಹಳೇದು ಅನಿಸುತ್ತೆ, ನಾನು ಇದನ್ನ ಇಟ್ಕೋತೀನಿ ಅಂತ. ಅದಕ್ಕೆ ಅವ್ರ ಮನೆಗೆ ಹೋಗ್ತಾರಂತೆ. ಅದಕ್ಕೆ ಅವರಮ್ಮ, ರಾಹುಲ್ ಅವರಮ್ಮ ಅಲ್ಲೇ ಕಾಯ್ತಿರ್ತಾರಂತೆ. ಏನು ನಿಮ್ಮ ಟೀಚರಿಂದ ಎಷ್ಟೊಂದು ಕಂಪ್ಲೇಂಟ್ ಬಂದಿದೆ, ಹೋಮ್ವರ್ಕ್ ಮಾಡ್ಕೊಂಡು ಹೋಗಲ್ಲ, ಬರೀ ಸಿಲ್ಲಿ ರೀಸನ್ಸ್ ಹೇಳ್ತೀಯ ಅಂತ. ಅದಕ್ಕೆ ಅವರಮ್ಮ ಹೇಳಿದರು, ನೀನು ಇವತ್ತಷ್ಟರಲ್ಲಿ ಎಲ್ಲ ಹೋಮ್ವರ್ಕು ಕಂಪ್ಲೀಟ್ ಮಾಡಿರಬೇಕು, ಆವಾಗಲೇ ನಾನು ನಿಂಗೆ ಊಟ ಕೊಡ್ತೀನಿ ಅಂತ. ಅದಕ್ಕೆ ಅಮ್ಮ ನನಗೆ ಅಷ್ಟೊತ್ತನ ಊಟ ಇಲ್ಲದೆ ಆಗಲ್ಲ ಅಂತ ಹೇಳ್ತಾನಂತೆ ರಾಹುಲ್. ಅದಕ್ಕೆ ನೀನು ಹೆಂಗಾದರೂ ಮಾಡು, ನನಗೆ ಹೋಮ್ವರ್ಕ್ ಮುಗಿಸ್ಮೇಲೆ ನಾನು ನಿನಗೆ ಊಟನ ಕೊಡ್ತೀನಿ ಅಂತ. ಅದಕ್ಕೆ ಅವನು ಹೋಗ್ಬಿಟ್ಟು ಅವರಮ್ಮ ಬಲವಂತ ಮಾಡ್ತಿರ್ತಾರೆ ಅವನ್ನ. ಅದಕ್ಕೆ ಹೋಗ್ಬಿಟ್ಟು ಅವ್ನು ಕೂತ್ಕೋತಾನಂತೆ ಹೋಮ್ವರ್ಕ್ ಬರೆಯೋಕ್ಕೆ. ಆಮೇಲೆ ಅವರಮ್ಮಗೆ ಹೇಳ್ತಾನಂತೆ, ಅಮ್ಮ ನೀವು ನನಗೆ ಹೊಸ ಪೆನ್ಸಿಲ್ ಕೊಡಿಸಿದ್ವಲ್ಲ ಅಮ್ಮ, ಅದು ನಮ್ಮ ಫ್ರೆಂಡ್ ಎತ್ಕೊಂಡ್ಬಿಟ್ಟ, ಆಮೇಲೆ ಕೊಡಲೇ ಇಲ್ಲ ನನಗೆ ಅವನು ಅಂತ. ಅದಕ್ಕೆ ಅವರಮ್ಮ ಹೇಳ್ತಾರೆ, ನಾನು ಆವಾಗಲೇ ಹೇಳಿದ್ದೆ ತಾನೇ, ನೀನು ಹೋಮ್ವರ್ಕ್ ಮಾಡಲೇಬೇಕು, ಇಲ್ಲಾಂದರೆ ನನಗೆ ಇದೇ ಕೊಡಲ್ಲ, ಊಟನೇ ಕೊಡಲ್ಲ ಅಂತ. ಅದಕ್ಕೆ ಅವನು ಯೋಚನೆ ಮಾಡಿಕೊಂಡು ಹಂಗೆ ಕಾಲ ಕಳೀತಾ ಇರುತ್ತಂತೆ. ಆಮೇಲೆ ನೆನಪಾಗುತ್ತಂತೆ, ಹಾಂ ಇವತ್ತು ನನ್ನ ಕಾಲ್ಗೆ ತಗುಲ್ತಿತ್ತಲ್ವ ಪೆನ್ಸಿಲ್ಲು, ನನ್ನ ಜೋಬೊಳಗೆ ಇದೆ ಅನಿಸುತ್ತೆ ಅಂತ ಹೇಳಿ ಅವನ ಜೋಬಿಂದ ಆ ಪೆನ್ಸಿಲ್ ಎತ್ಕೊಂಡು ಆ ಪೆನ್ಸಿಲ್ ಇನ್ನೇನು ಮುಟ್ಟಬೇಕಾಗಿರುತ್ತಲ್ಲ ಪೇಜ್ಗೆ, ತಾನೇ ಮೇಲಕ್ಕೆ ಹೋಗಿ ನಿಂತು ತಾನೇ ಎಲ್ಲ ಹೋಮ್ವರ್ಕ್ನು ಕಂಪ್ಲೀಟ್ ಮಾಡ್ತಾ ಇರುತ್ತಂತೆ. 4-5 ಬುಕ್ ಇಟ್ರು ಒಂದೇ ಸರ್ತಿಗೆ 5 ನಿಮಿಷದಲ್ಲಿ ಎಲ್ಲ ಕಂಪ್ಲೀಟ್ ಮಾಡ್ತಿರುತ್ತಂತೆ. ಅದಕ್ಕೆ ಅವನು ಖುಷಿ ಆಗ್ಬಿಟ್ಟು ಅವನು ಹೋಮ್ವರ್ಕ್ ಎಲ್ಲ ಎತ್ಕೊಂಡೋಗಿ ಅವ್ರ ಅಮ್ಮಗೆ ತೋರಿಸ್ತಾನಂತೆ, ಅಮ್ಮ ನನ್ನ ಹೋಮ್ವರ್ಕ್ ಎಲ್ಲ ಮುಗ್ದೋಯ್ತಮ್ಮ ಅಂತ. ಅದಕ್ಕೆ ಅವರಮ್ಮ, ಹಾಂ ಇಷ್ಟು ಬೇಗ ಮುಗಿಸ್ಬಿಟ್ಯಾ, ಇನ್ನು 5 ನಿಮಿಷನೂ ಆಗಿಲ್ಲ ನಾನು ಊಟ ಮಾಡಬಾರ್ದು ಅಂತ ಹೇಳಿ ಆಗಲೇ ಇಷ್ಟು ಬೇಗ ಮುಗಿಸ್ಬಿಟ್ಯಾ ಹೋಮ್ವರ್ಕ್ನ ಅಂತ. ಅದಕ್ಕೆ ಆಮೇಲೆ ಬೆಳಗ್ಗೆ ಹೋಮ್ವರ್ಕ್ ಎಲ್ಲ ಬರೆದಿರ್ತಾನಲ್ವ, ಅದನ್ನು ತೊಗೊಂಡು ಹೋಗ್ಬಿಟ್ಟು ಅವ್ನು ಸ್ಕೂಲಿಗೆ ಹೋಗ್ತಾನಂತೆ. ಸ್ಕೂಲಿಗೆ ಹೋದಾಗ ಅವ್ರ ಟೀಚರ್ ಕೇಳ್ತಾರಂತೆ, ಎಲ್ಲರೂ ಹೋಮ್ವರ್ಕ್ ಮಾಡಿದಿರ ತಾನೆ, ಮತ್ತೆ ನೀನು ರಾಹುಲ್ ಹೋಗ್ಬಿಟ್ಟು ಆಚೆ ಪನಿಷ್ಮೆಂಟ್ ತಗೋ ಅದಕ್ಕೆ ರಾಹುಲ್ ಹೇಳ್ತಾನಂತೆ, ಇಲ್ಲ ಮಿಸ್, ನಾನಿವತ್ತು ಹೋಮ್ವರ್ಕ್ ಮಾಡಿದ್ದೀನಿ ಅಂತ. ಅದಕ್ಕೆ ಎಲ್ಲಿ ನಿನ್ನ ಹೋಮ್ವರ್ಕ್ ತೋರಿಸು ಅಂತ ಹೇಳ್ತಾರಂತೆ. ಅವ್ರ ಟೀಚರ್ ಹೇಳ್ತಾರೆ, ನೀನು ಹೋಮ್ವರ್ಕ್ ತೋರಿಸು, ನಾನು ನೋಡಬೇಕು ಅಂತ. ಆಮೇಲೆ ನೋಡಿದಾಗ ಎಲ್ಲ ಕಂಪ್ಲೀಟ್ ಆಗಿರುತ್ತಂತೆ. ಅವ್ರ ಟೀಚರ್ಗೆ ಶಾಕ್ ಆಗ್ಬಿಟ್ಟು, ಆಯಿತು ನೀನು ಒಳ್ಳೆ ಕೆಲಸನೇ ಮಾಡಿದ್ಯಾ ರಾಹುಲ್ ಅಂತ ಹೇಳ್ತಿರ್ತಾರೆ. ಅಷ್ಟರೊಳಗೆ ಬೆಲ್ಲಾಗುತ್ತಂತೆ. ಸೈನ್ಸ್ ಟೀಚರ್ ಬರ್ತಾರಂತೆ. ಸೈನ್ಸ್ ಟೀಚರ್ ಬಂದ್ಬಿಟ್ಟು ಎಲ್ಲರೂ ನಿಮ್ಮ ಹೋಮ್ವರ್ಕ್ ತೋರಿಸಿ ಅಂತ ಹೇಳ್ತಾರಂತೆ. ಅದಕ್ಕೆ ರಾಹುಲ್ ಹೋಗಿ ಫಸ್ಟ್ ಕ್ಯೂ ಅಲ್ಲಿ ನಿಂತ್ಕೊಂಡ್ಬಿಡ್ತಾನಂತೆ ಹೋಮ್ವರ್ಕ್ ತೋರಿಸ್ಲಿಕ್ಕೆ. ಅದಕ್ಕೆ ಅವ್ರ ಸರ್ ಹೇಳ್ತಾನಂತೆ, ರಾಹುಲ್, ನಾನು ನಿಂಗೊಂದು ಪ್ರಶ್ನೆ ಕೇಳ್ತೀನಿ, ಇದು ಹೋಮ್ವರ್ಕಲ್ಲಿ ಇರೋದು, ನೀನು ಕರೆಕ್ಟಾಗಿ ಉತ್ತರ ಹೇಳ್ತೀಯಾ? ನೀನು ಕರೆಕ್ಟಾಗಿ ಉತ್ತರ ಹೇಳಿದ್ರೆ ಈ ಹೋಮ್ವರ್ಕ್ನೆಲ್ಲ ನೀನೇ ಮಾಡಿರೋದು ಅಂತ ಆಯಿತು ಅಂತ. ಅದಕ್ಕೆ ಅವ್ರ ಟೀಚರ್ ಕೇಳ್ತಾರೆ, ಮಳೆ ಹೇಗೆ ಬರುತ್ತೆ ಅಂತ. ಅದಕ್ಕೆ ಅವ್ನು ರಾಹುಲು ತಲೆ ಕೆರ್ಕೊಂಡು ನಿಂತಿರ್ತಾನಂತೆ. ಆಯಿತಾ? ತಲೆ ಕೆರ್ಕೊಂಡು ನಿಂತಿರ್ಬೇಕಾದ್ರೆ ಉತ್ತರ ಹೇಳು ಅಂತ ಹೇಳ್ತಾನಂತೆ. ಅದು ನಾನು ಹೇಳಕ್ಕೆ ಬರಲ್ಲ, ಬರೆಯೋಕ್ಕೆ ಬರುತ್ತೆ ಅಂತ ಹೇಳ್ತಾನಂತೆ ಅವನು ರಾಹುಲು. ಅದಕ್ಕೆ ಅವ್ರ ಟೀಚರ್ ಹೇಳ್ತಾರಂತೆ, ಬಾ ಇಲ್ಲಿ ಬೋರ್ಡ್ ಮೇಲೆ ಬರಿ ಅಂತ. ಅದಕ್ಕೆ ಅವನು ಹೇಳ್ತಾನಂತೆ, ಇಲ್ಲ ನನಗೆ ಚಾಕ್ ಅಂದರೆ ಅಲರ್ಜಿ ಇದೆ, ನಾನು ಅದರಲ್ಲಿ ಬರೆಯಲ್ಲ ಅಂತ, ಬೇಕಿದ್ರೆ ಬುಕ್ಕಲ್ಲಿ ಬರಿ ಅಂತಾರಂತೆ. ಆ ಒಂದು ರಫ್ ನೋಟ್ ಬುಕ್ಕು ಕೊಡ್ತಾರಂತೆ ಅವ್ರ ಸೈನ್ಸ್ ಟೀಚರು. ಅದನ್ನು ನೋಡಿಕೊಂಡು ಏನಪ್ಪ ಮಾಡಬೇಕು ಅಂತ ಅಲ್ಲೇ ತಲೆ ಕೆರ್ಕೊಂಡು ಕೂತ್ಬಿಟ್ಟಿರ್ತಾನಂತೆ. ಆಮೇಲೆ ಬೆಲ್ಲಾಗುತ್ತಂತೆ. ಸೈನ್ಸ್ ಟೀಚರ್ ಕೇಳ್ತಾರಂತೆ, ಅಲ್ಲಿ ನೀನು ಹೋಮ್ವರ್ಕ್ ಮಾಡಿದ್ರಲ್ಲಿ ಬರೀ ಒಂದೇ ಒಂದು ಕ್ವಶನ್ ಕೇಳಿದ್ದೀನಿ, ಅದನ್ನು ಮಾಡಲಿಲ್ಲ ನೀನು ಅಂತ. ಅದಕ್ಕೆ ಅವ್ನ ಮನೆಗೆ ಹೋಗ್ಬಿಟ್ಟು ಹತ್ಕೊಂಡು ಹೋಗ್ತಾನಂತೆ. ಮನೆಗೆ ಹತ್ಕೊಂಡು ಹೋಗ್ತಾ ಇರ್ತಾನೆ. ಅದಕ್ಕೆ ಅವರಮ್ಮ ಕೇಳ್ತಾರಂತೆ, ಏನಾಯ್ತು ನಿಂಗೆ, ಹತ್ಕೊಂಡು ಬರ್ತಿದ್ಯಾ ಮನೆಗೆ ಅಂತ. ಅದಕ್ಕೆ ಹೇಳಿದ್ನಂತೆ, ಇರೋ ಬರೋ ವಿಷಯ ಎಲ್ಲ ಹೇಳದ್ನಂತೆ. ಅದಕ್ಕೆ ಅವರಮ್ಮ ಹೇಳಿದ್ರಂತೆ, ನೋಡು, ನೀನು ಯಾಕೆ ಅದು ಪೆನ್ಸಿಲ್ ತೊಗೊಂಡು ನೀನು ಮಾಡಿದೆ, ನೀನು ಓನ್ ಪೆನ್ಸಿಲ್ ತೊಗೊಂಡೇ ಮಾಡ್ಬೋದಿತ್ತು ಅಂತ. ಅದಕ್ಕೆ ನಾನು ಇನ್ನೊಂದ್ಸತಿ ಈ ಥರ ಮಾಡಲ್ಲ ಅಂತ ಹೇಳಿ ಆ ಪೆನ್ಸಿಲ್ ಎಲ್ಲಿಟ್ಟಿರ್ತಾನೋ ಅಲ್ಲೇ ಇಟ್ಬಿಡ್ತಾನಂತೆ, ಎಲ್ಲಿ ಸಿಕ್ಕಿತ್ತೋ ಅಲ್ಲೇ ಇಡ್ತಾನಂತೆ. So moral of the story, ನಮ್ಮ ಕೆಲಸನ ನಾವೇ ಮಾಡ್ಕೋಬೇಕು, ಬೇರೆಯವ್ರಿಗೆ ಯಾರಿಗೂ ಕೊಡಬಾರ್ದು ಅಂತ. Thank you.
Thank you.